ಉಳವಿ ತಯಾರಿ.
ಮಾಡ್ಕೊಂಡ್ ಹೊಸ ಲಾಗ್ ತೊಗೊಂಬಂದನ್ರಿ. ನಮ್ಮ ಮೈಂದೆಲ್ಲ ಉಳವಿ ಜಾತ್ರೆಗೆ ಹೊಂಟಾರು, ಸಂಪೂರ್ಣ ವಿಡಿಯೋ ಕೊಡ್ತಾನೆ ಅಂತ ಹೇಳಿ. ಈ ಜಸ್ಟ್ ಶೃಂಗಾರ ಅನ್ನಗೊಳ್ದ ಜ ಐತಿ ಚಕಟ್ ಹೊಂಟೈತಿ, ನೋಡಂತ್ರ ಬರ್ರಿ ಹೆಂಗೆ ಹೆಂಗೆ ತಯಾರಾಗೈತೆ ಅನ್ನೋದ.
ನೋಡ್ರಿ ಮಲ್ಲಪ್ಪಣ್ಣ ಈಗೆಲ್ಲ ಎತ್ತ ತೊಳ್ಯಾತಾರೋ, ಎತ್ತ ತೊಳೆದ ಕ್ಯಾಸನ್ನ ಎರಡು ಕಟ್ಟಿ ಕ್ಯಾಸ ಮುಂದಿನ ವಿಡಿಯೋ ತೋರಿಸ್ಕೊಂಡ್ ಬರ್ತಾನೆ ಬರ್ರಿ. ಇಲ್ಲೊಂದು ಚೀಸ್ ತೋರಿಸ್ತಾನೆ ನೋಡ್ರಿ. ಪೋ ಕ್ಯಾಮ್ರಾ ಹೋಗ್ಬಿಡ್ಕ ಎಷ್ಟು ಚಂದ ಪೋಸ್ ಕೊಡ್ತತ್ ನೋಡ್ರಿ, ಎಷ್ಟು ಚಂದ ಭಾರಿ ಚಂದ ಪೋಸ್ ಕೊಡ್ತಲ್ಲ ನೋಡ್ರಿ. ಎರಡು ರೆಡಿ ಆಗಿ ನಿಂತಾವ ಈಗ ನೋಡ್ರಿ. ಉಳಿಗೆ ಹೋಗಕ್ ಚಕಡು ರೆಡಿ ಐತಿ. ಹುಡುಗರು ದುಮ್ಡಿ ನೋಡ್ರಿ ಹೆಂಗೈತಿ. ಈ ನಮ್ಮ ಉತ್ತರ ಕರ್ನಾಟಕ ಎಲ್ಲ ಮಂದಿಗೆ, ರೈತರ ಮಂದಿಗೆ ಹುರುಪಿನ ಜಾತ್ರೆ ಅಂದ್ರೆ ನಿಮ್ಮ ಮುಂದೆ ಹೇಳ್ಬೇಕಂದ್ರೆ, ಕರೆ ಹೇಳ್ಬೇಕಂದ್ರೆ ಉಳವಿ ಚನ್ನಬಸವೇಶ್ವರ ಜಾತ್ರೆ ರೀ. ಎಲ್ಲರೂ ಹ್ಯಾಶ್ ಟ್ಯಾಗ್ ಮಾಡ್ರಿ, ಎಲ್ಲರೂ ಉಳವಿ ಚನ್ನಬಸವೇಶ್ವರ ಅಂತ ಹೇಳ್ರಿ. ನೋಡ್ರಿ ನಗ ಎಟ್ ಬಾರಿ ಮಾಡ್ಯಾರು. ಇನ್ನು ನಗ ಎಲ್ಲ ಪಾಲಿಶ್ ಮಾಡಿ ಕ್ಯಾಸ್ ಇಡತ್ತಾರ್ರಿ. ಇನ್ನು ಕಟ್ಟು ಮುಂದೆ ಅದನ್ನು ನಿಮಗೆ ತೋರಿಸ್ತಾನಂತ. ನೋಡ್ರಿ ಎತ್ತಿಗೆ ಅಲಂಕಾರ ಮಾಡತ್ತಾರೋ, ಭಾರಿ ಮಾಡತ್ತಾರೋ, ಎಲ್ಲ ಪೂರಿ ಸಂಪೂರ್ಣ ವಿಡಿಯೋ ತೋರಿಸ್ಕೊಂಡ್ಬಿಡ್ತಾನೆ. ಯಾರು ಅಷ್ಟು ಸ್ಕ್ರಿಪ್ಟ್ ಮಾಡಕ್ ಹೋಗ್ಬಿಡ್ರಿ, ಎಂಡ್ ಮಟ ನೋಡ್ರಿ. ನೋಡ್ರಿ ಬಸವಣ್ಣನ ಪೂಜೆ ಮಾಡಕತ್ತಾರ. ಏನು ಬಸವಣ್ಣನ ಪೂಜೆ ಮಾಡಿ ಕ್ಯಾಸ್ ಕೊಳಗಡ್ತಾರೋ ಅದನ್ನ ನಿಮ್ಗೆ ತೋರಿಸ್ತಾನಂತ. ಚಕಡಿ ಪೂಜೆ ಆಗಕತ್ರಿ, ಇನ್ನೇನು ಕೊಳಗಟ್ಟೆ ಬಿಡ್ತಾರೋ. ನೀವು ಎಷ್ಟೇ ತುಟ್ಟಿ ಕಾರ್ ತಗೋಬೋದ್ರಿ, ಅವನವನು ಕರೆ ಹೇಳ್ಬೇಕಂದ್ರೆ ಚಕಡ್ಯಾಗ ಉಳವಿ ಜಾತ್ರೆ ಮಾಡೋ ಮಜಾನೇ ಬೇರೆ ರೀ. ಅದ್ರ ಅವನು ಅವ್ನು ಮಾಡಿದವಂಗ ಗೊತ್ತಾ, ಅದನ್ನ ಕೇಳ್ದವಂಗ ಗೊತ್ತಾ, ಅದನ್ನ ನೋಡಿದವಂಗ ಗೊತ್ತ ರೀ ಕರೆ ಹೇಳ್ಬೇಕಂದ್ರೆ. ನೋಡ್ರಿ ನಮ್ಮ ರೈತರ ಸಂಪ್ರದಾಯ ಹೆಂಗೈತಿ. ಎಲ್ಲರೂ ಒಂದೊಂದು ಕೇಸರಿ ಟವೆಲ್ ಕೊಡತ್ತಾರ, ಎಲ್ಲರಿಗೂ ಒಂದೊಂದು.
ನಮ್ಮ ಕಡೆ ಇನ್ನೊಂದು ಹೆಂಗಂದ್ರೆ ರೀ, ಒಟ್ಟು ಉಳವಿ ಚಕಡಿ ಹೊಂಟತಲ್ಲ ಎಲ್ಲರೂ ಬಂದು ನೀರು ಹೆಣಿಸಿ ಕ್ಯಾಸ್ ಪೂಜೆ ಮಾಡಿ ಮುಂದೆ ಕಳಿಸ್ತಾರೆ. ನಿಮ್ಮ ಮುಂದೆ ಹೇಳ್ಬೇಕಂದ್ರೆ ಇದು ಈಗ ಜಸ್ಟ್ ನಿಮ್ಮ ಮುಂದೆ ಹೇಳ್ಬೇಕಂದ್ರೆ ಬಸ್ ಸ್ಟ್ಯಾಂಡ್ ರೋಡ್ನಾಗ ಟ್ರೆಂಡ್ಸ್ ಎದುರಿಗೆ ಹೊಂಟತ್ ನೋಡ್ರಿ ಸದ್ಯ ಇದ ಚಕಡಿ. ನಮ್ಮ ಚೆನ್ನಮ್ಮ ಸರ್ಕಲ್ ಅಂತ ದಾಟ್ತು ನೋಡ್ರಿ ಈಗ ಜಸ್ಟ್.
ನಾವು ಬಂದೇವ್ರಿ ಬೇವಿನಕೊಪ್ಪ ಅಂತ ಕುಳಿಯೂರು ಅಂತಕ. ಈಗ ಅರ್ಜುನ್ ದಿಬ್ಬದ ಮೇಲೆ ಹೋಗಿ ಕಡಿಮೆ ಆಗ್ಯಾವು. ಇಲ್ಲಿ ಶಾರ್ಟ್ಕಟ್ ಆಕತಿ, ಒಂದು ಹತ್ತು ಕಿಲೋಮೀಟರ್ ಫರ್ಕ್ ಆಕತಿ. ಅದ್ರ ಸಂಬಂಧ ಹಿಂಗೆ ಆಯ್ಸ್ ಹೊಂಟಾರ ಎಲ್ಲಾರು. ನೋಡ್ರಿ ಹಂಗೈತಿ ಹೊಳಿ, ಫುಲ್ ಹರಿಯಾತತಿ. ಚಕ್ರ ಬರತ್ತ ನೋಡ್ರಿ ಒಂದೊಂದ.
ಇದು ಸುನಗಾರ್ ನಾಗಪ್ಪಣ್ಣಗಳು ಚಕಡಿ ನೋಡ್ರಿ ಇದ. ಯಾರ್ಯಾರು ಈ ವಿಡಿಯೋ ನೋಡತ್ತಾರ ಮತ್ತು ಯಾರ್ಯಾರು ಉಳವಿ ಹೊಂಟ್ರಿ ಎಲ್ಲರೂ ಜೈ ಉಳವಿ ಚನ್ನಬಸವೇಶ್ವರ ಮಹಾರಾಜ್ ಅಂತೇಳಿ ಜೈ ಅಂತೇಳಿ ಕಮೆಂಟ್ ಮಾಡ್ರಿ. ಈಗ ಬಂತು ನೋಡ್ರಿ ಸುನಗಾರ್ ಮಲ್ಲಪ್ಪಣ್ಣಗಳ ಚಕಡಿ. ಇನ್ನು ಇಲ್ಲಿಂದ ಇವರು ಪೂರ್ತಿ ಇನ್ನು ನಂದೇಳಿ ಬಸವನ ಹೋಗಿ ಕೊಳ್ಳ ಹರಿದ ಕ್ಯಾಸ್ ಅಲ್ಲಿ ಇದನ್ನ ಮಾಡಿ ಕ್ಯಾಸ್ ಹತ್ತೊಕ್ಕಾರ್ರಿ. ಇದು ಗುಮ್ತಿ ಅವ್ರ ಚಕಡಿ ನೋಡ್ರಿ ಇದ. ಈಗ ಸದ್ಯ ಏನ್ ಬರತತ್ತಲ್ರಿ, ಇದು ಪೂಜಾರಿ ಅಣ್ಣನ ಚಕಡಿ ರೀ. ಬೈಲಹೊಂಗಲದಿಂದ ಉಳವಿಗೆ ಮತ್ತೆ ಯಾವ ಚಕಡಿ ಹೋಗ್ಕೊಂಡು ನಮ್ಮ ಮತ್ತೆ ನಿಮ್ಮ ಮುಂದಿನ ಲಾಗ್ದಾಗ ನಿಮ್ಗೆ ತೋರಿಸ್ತೇನೆ ಅಂತ ಹೇಳ್ರಿ. ಅಲ್ಲಿ ಮಟ್ಟ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಉಳವಿ ಚನ್ನಬಸವೇಶ್ವರದ ಎಲ್ಲರಿಗೂ ಆಶೀರ್ವಾದ ಇರ್ಲಿ ಅಂತ ನನ್ನ ಲಾಗ್ ಮುಗ್ಸತ್ತೆ.